ಇವತ್ತು ಮತ್ತೆ ರಾಜ್ಯಕ್ಕೆ ಪ್ರಧಾನಿ Narendra Modi ಅವರ ಎಂಟ್ರಿ ಆಗ್ತಾ ಇದೆ. ಎಲ್ಲಿ? ಕೊಪ್ಪಳಕ್ಕೆ ಬರ್ತಾ ಇದ್ದಾರೆ. ಮೊನ್ನೆ ಚಿತ್ರದುರ್ಗ ಆಯ್ತು, ಮೈಸೂರು ಆಯ್ತು, ಇವತ್ತು ಕೊಪ್ಪಳಕ್ಕೆ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪ್ರಚಾರಕ್ಕೆ ಬರಲಿರುವ ಮೋದಿಗೆ ಬೆಳ್ಳಿ ಗದೆಯನ್ನ ಗಿಫ್ಟ್ ಕೊಡಲಾಗುತ್ತಂತೆ ಉಡುಗೊರೆ ರೂಪದಲ್ಲಿ. ಯಾರು? ಹನುಮ ಮಾಲಾಧಾರಿಗಳು ಪ್ರಧಾನಿ ಮೋದಿಗೆ ಒಂದು ಬೆಳ್ಳಿಯ ಗದೆಯನ್ನ ಗಿಫ್ಟ್ ರೂಪದಲ್ಲಿ ಕೊಡ್ತಾರಂತೆ. ಇವತ್ತು ಕೊಪ್ಪಳದಲ್ಲಿ ರ್ಯಾಲಿಯನ್ನ ನಡೆಸ್ತಾರೆ ಪ್ರಧಾನಿ Narendra Modi ಅವರು. ಆಮೇಲೆ 1550 ಗ್ರಾಂ ತೂಕದ, ಅಂತಂದ್ರೆ 1 kg 650 gram ಬೆಳ್ಳಿ ಗದೆಯನ್ನ ಕೊಡ್ತಾರಂತೆ, ನೀಡೋಕೆ ಸಿದ್ಧತೆ ಆಗಿದೆ. ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಈ ಬೆಳ್ಳಿ ಗದೆಯನ್ನ ನಿರ್ಮಾಣ ಮಾಡಲಾಗಿದೆ. ಬೆಳ್ಳಿ ಗದೆಗೆ Anjanadri Parvatha ದಲ್ಲಿ ಪೂಜೆ, ಅಂದ್ರೆ ಹನುಮ ಹುಟ್ಟಿದಂತ ಸ್ಥಳ ಅಂತ ಹೆಸರುವಾಸಿಯಾಗಿದೆಯಲ್ಲ Anjanadri Parvatha, ಸೊ ಅಲ್ಲಿ ಹೋಗಿ ಪೂಜೆಯನ್ನ ಮಾಡಿ ಮೋದಿ ಗೆದ್ದು ಬರಲಿ ಅಂತ ಹೇಳಿ ಹನುಮ ಮಾಲಾಧಾರಿಗಳು ಪೂಜೆಯನ್ನ ಸಲ್ಲಿಸಿ ಕೊಪ್ಪಳ ಜಿಲ್ಲೆಯ ಗಂಗಾವತಿಗೆ ಇವತ್ತು ಅವರು ಬರ್ತಾ ಇರುವಂತಹ ಸಂದರ್ಭದಲ್ಲಿ ಗದೆಯನ್ನ ಕೊಡ್ತಾರೆ ಅಂತೇಳಿ ಗೊತ್ತಾಗಿದೆ. ಅಂದ್ರೆ ಅಂಜನಾದ್ರಿ ಕೂಡ ಬಹುಶಃ ಹೌದು, ಗಂಗಾವತಿಯ ಭಾಗದಲ್ಲೇ ಬರೋದು ಅಂಜನಾದ್ರಿ ಅನ್ನುವಂಥ ಒಂದು ಬೆಟ್ಟ. ಹೌದು, ಇಲ್ಲಿ ನಾವು ನೋಡ್ತಾ ಇದೀವಲ್ಲ ಅಂಜನಾದ್ರಿ ಬೆಟ್ಟದಲ್ಲಿ ಪೂಜೆ ಎಲ್ಲ ಸಲ್ಲಿಸ್ತಾ ಇರುವಂತದ್ದು. ಸೊ ಅಂಜನಾದ್ರಿಯ ಬೆಟ್ಟದಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಮೋದಿ ಗೆದ್ದು ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಆ ಗದೆಯನ್ನ ಇವತ್ತು ತೆಗೆದುಕೊಂಡು ಹೋಗಿ ಪ್ರಧಾನಿ Narendra Modi ಅವರಿಗೆ ಉಡುಗೊರೆ ರೂಪದಲ್ಲಿ ನೀಡ್ತಾ ಇದ್ದಾರೆ.
ಶ್ರೀರಾಮ ಜಯ ರಾಮ ಲಕ್ಷ್ಮಣ ರಾಮ, ಶ್ರೀರಾಮ ಜಯ ರಾಮ ಲಕ್ಷ್ಮಣ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶಿವಕುಮಾರ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ಶಿವಕುಮಾರ್, ಒಂದ್ ಕಡೆ ಪ್ರಧಾನಿ Narendra Modi ಅವರ ಬರುವಿಕೆಗೆ, ಅವರ ಪ್ರಚಾರಕ್ಕೆ ಯಾವ ರೀತಿಯಾದಂತ ವೇದಿಕೆ ಸಿದ್ಧ ಆಗ್ತಾ ಇದೆ, ಹೇಗೆ ಕೊನೆ ಸಂದರ್ಭದಲ್ಲಿ ಕಂಡು ಬರ್ತಾ ಇರುವಂತಹ ಸಿದ್ಧತೆಗಳು, ಆಮೇಲೆ ಈಗ ಗದೆಗೆ ಸಂಬಂಧಪಟ್ಟಂತೆ ವಿಶೇಷ ಅಂತ ಅನ್ಸೋದು ಯಾಕೆ ಇದು ಅಂತ?
ಮಲ್ತೇಶ್, ಪ್ರಮುಖವಾಗಿ Narendra Modi ಈ ಒಂದು ಮೂರು ಕ್ಷೇತ್ರಗಳನ್ನು ಒಳಗೊಂಡಂತಹ ಇವತ್ತು ಒಂದು ಚುನಾವಣಾ ಪ್ರಚಾರವನ್ನು ಮಾಡಲಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಗಂಗಾವತಿ ಒಂದು ಹನುಮ ಹುಟ್ಟಿದ ಸ್ಥಳ ಅಂತ ಹೆಸರುವಾಸಿಯಾಗಿದ್ದು, ಗಂಗಾವತಿ ತಾಲೂಕಿನ Anjanadri Parvatha ದಲ್ಲಿ ಆಂಜನೇಯ ಜನಿಸಿದ ಒಂದು ಪ್ರತೀತಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕೊಪ್ಪಳ ಜಿಲ್ಲೆ ಗಂಗಾವತಿಗೆ Narendra Modi ಆಗಮನದ ಹಿನ್ನೆಲೆಯಲ್ಲಿ ಇಲ್ಲಿರ್ತಕ್ಕಂತಹ ನೂರಾರು ಹನುಮ ಮಾಲಾಧಾರಿಗಳು ಮೋದಿಗೆ ಒಂದು ಬೆಳ್ಳಿ ಗದೆಯನ್ನ ಗಿಫ್ಟ್ ಕೊಡಲು ತಯಾರಿ ನಡೆಸಿದ್ದಾರೆ. ಈಗಾಗಲೇ Anjanadri Parvatha ದಲ್ಲಿ ಆ ಒಂದು ಬೆಳ್ಳಿ ಗದೆಗೆ ವಿಶೇಷ ಪೂಜೆ, ಹೋಮ ಹವನ ಸಲ್ಲಿಸಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕಂತ ಹೇಳಿ ಒಂದು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. 3 ಗಂಟೆಗೆ ಸಮಾವೇಶದ ಸ್ಥಳದಲ್ಲಿ ನೂರಾರು ಹನುಮ ಮಾಲಾಧಾರಿಗಳು ಆ ಒಂದು ಪ್ರಧಾನಿ ಮೋದಿ ಅವರಿಗೆ ಬೆಳ್ಳಿ ಗದೆಯನ್ನ ಗಿಫ್ಟ್ ಕೊಡಲಿದ್ದಾರೆ. ಅದರ ಜೊತೆಗೆ 3 ಗಂಟೆಗೆ ಇಲ್ಲಿ ಪ್ರಧಾನಿ ಒಂದು ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಪಕ್ಕದ ಆವರಣದಲ್ಲಿ ಒಂದು ಬಹಿರಂಗ ಸಮಾವೇಶದಲ್ಲಿ ಭಾಷಣ ಮಾಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಕೊಪ್ಪಳ, ಬಳ್ಳಾರಿ, ರಾಯಚೂರು ಮೂರು ಕ್ಷೇತ್ರಗಳನ್ನು ಒಳಗೊಂಡಂತಹ ಈ ಚುನಾವಣಾ ಪ್ರಚಾರವಾಗಿದೆ. ಈಗಾಗಲೇ ಚುನಾವಣೆ ಆ ಬಹಿರಂಗ ಸಮಾವೇಶಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳಾಗಿವೆ.
ಈ ಒಂದು ಮೂರು ಕ್ಷೇತ್ರದ ಮತದಾರನ ಸೆಳೆಯಲು ಮೋದಿ ಈ ಒಂದು ಹೊಸಪೇಟೆ ಮತ್ತು ಗಂಗಾವತಿ ಮತ್ತು ಈ ರಾಯಚೂರು, ಬಳ್ಳಾರಿ ಮೂರು ಕ್ಷೇತ್ರಕ್ಕೆ ಈ ಒಂದು ಗಂಗಾವತಿ ಸೆಂಟ್ರಲ್ ಪ್ಲೇಸ್ ಆಗ್ತಿದೆ. ಹೀಗಾಗಿ ಮೂರು ಕ್ಷೇತ್ರದಿಂದ ಜನ ಬರ್ತಾರೆ. ಈ ಒಂದು ಗಂಗಾವತಿಯಲ್ಲಿ ಸಮಾವೇಶ ಮಾಡಿದ್ರೆ ಈ ಒಂದು ಬಿಜೆಪಿಗೆ ಪ್ಲಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಗಂಗಾವತಿಯಲ್ಲಿ ಸಮಾವೇಶವನ್ನು ಏರ್ಪಡಿಸಿದೆ. ಮೂರು ಕ್ಷೇತ್ರದಿಂದ ಸುಮಾರು ಲಕ್ಷಕ್ಕೂ ಅಧಿಕ ಜನ ಈ ಒಂದು ಸಮಾವೇಶಕ್ಕೆ ಬರ್ತಾರೆ. ಈಗಾಗಲೇ ಇಲ್ಲಿ ಸಂಪೂರ್ಣ ವೇದಿಕೆ ಸಿದ್ಧವಾಗಿದ್ದು ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಮಾಲ್ತೇಶ್.
Okay okay thank.